ಇವರು ಮೂಲತಃ ಮಾಡೆಲ್. ಕಳೆದ ಒಂದು ದಶಕದಲ್ಲಿ 1500ಕ್ಕೂ ಹೆಚ್ಚು ಮಾಡೆಲಿಂಗ್ ಶೋಸ್ ಕೊಟ್ಟಿದ್ದಾರೆ. Miss Karnataka best body title winner ಕೂಡ ಹೌದು. ಅಚಾನಕ್ಕಾಗಿ Bigg Boss ಮನೆಗೆ ಹೋಗುವ ಅವಕಾಶ ಬಂತು. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ 3 ವಾರಗಳ ಕಾಲ Bigg Boss ಮನೆಯಲ್ಲಿ ಇದ್ದು ಬಂದ ಮಾಡೆಲ್ PaviPovappa ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ.
ನಮಸ್ಕಾರ.
ನಿಮ್ಮ Bigg Boss experience ಬಗ್ಗೆ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ ಬಗ್ಗೆ ತುಂಬ ಮಾತಾಡೋದಿದೆ. ಫಸ್ಟ್ ಆಫ್ ಆಲ್, ಈ ರಿಯಾಲಿಟಿ ಶೋಗಿಂತ ಮುಂಚೆ ನೀವು ಇನ್ನೊಂದು ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸಿದ್ರಿ, ಸನ್ ಲೈಫ್ ತಮಿಳ್ ಚಾನಲಲ್ಲಿ ಸ್ವಪ್ನ ಸುಂದರಿ ಅಂತ.
ಹೌದು.
ಆ ರಿಯಾಲಿಟಿ ಶೋ ಹೇಗಿತ್ತು, ಅದರ ಫಾರ್ಮ್ಯಾಟ್ ಹೇಗಿತ್ತು?
ಅದು ಬಂದು ಆ reality show model based project ಆಗಿತ್ತು. ಬಟ್ ಸೇಮ್ 24 hours camera ಇರ್ತಾ ಇತ್ತು ಮನೆ ಒಳಗೆ. ಬಟ್ ಟಾಸ್ಕ್ ಎಲ್ಲ ಬಂದಾಗ ಮೇಲ್ಗಡೆ ಇದರಿಂದ ಎಗರ್ಬಿಟ್ಟು ಪೋಸ್ ಮಾಡೋದು ಆ್ಯಂಡ್ ಅಂಡರ್ ವಾಟರ್ ಫೋಟೋಶೂಟ್ಸ್, ನೀರು ಮಧ್ಯದಲ್ಲಿ ಬಾಲ್ ಹಾಕಿರ್ತಾರೆ, ಅದ್ರ ಮೇಲೆ ನಡ್ಕೊಂಡು ಹೋಗೋ ಥರ. ಸೊ ಆ ಥರ ಟಾಸ್ಕ್ ಇರ್ತಾ ಇತ್ತು. ಜಾಸ್ತಿ ಫಿಸಿಕಲ್ ಫೈಟಿಂಗ್ ಎಲ್ಲ ಇರ್ತಾ ಇರಲಿಲ್ಲ ಅಷ್ಟು. ಬಟ್ ಅದು ಮಾಡೆಲ್ ಬೇಸ್ಡ್ ಆಗಿರೋದ್ರಿಂದ ಜಾಸ್ತಿ ಪೋಸ್ ಮಾಡೋ ಅಂಥದ್ದು ಇರ್ತಾ ಇತ್ತು, ಬಟ್ ಡಿಫಿಕಲ್ಟ್ ವೇನಲ್ಲಿ ಇರ್ತಾ ಇತ್ತು ಅದು. ಸೊ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು ಅದು. ಸೊ ಅದಕ್ಕೆ ನಾನು ಅದು ಬಂದಾಗ ಅದು ನನಗೆ ಆಪರ್ಚುನಿಟಿ ಬಿಟ್ಟಿಲ್ಲ ನಾನು. ಆ್ಯಂಡ್ ಮಾಡೆಲ್ ಇದರಲ್ಲೇ ಇದ್ದಿದ್ದರಿಂದ ಚೆನ್ನಾಗಿ ಮಾಡ್ಕೊಂಡು ಹೋದೆ ಅದು.
ಆ್ಯಂಡ್ ಅದು ಗ್ರೂಪ್ ಟಾಸ್ಕ್ ಥರ ಅಲ್ಲ, ಒಂದು ಇಂಡಿವಿಜುವಲ್ ಟಾಸ್ಕ್.
ಹೌದು
ಸೊ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ್ಯಂಡ್ ಫಿನಾಲೆ ನೀವು ಒನ್ ಆಫ್ the winner ಕೂಡ ಆಗಿದ್ರಿ.
ಹೌದು.
ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಲೈಕ್ ನಿಮ್ಮ ಮಾಡ್ಲಿಂಗ್ ಜರ್ನಿಗೆ ಅದು ಎಷ್ಟು ಹೆಲ್ಪ್ ಆಯಿತು?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು, because ಇದು ಆಗಿ 5 ವರ್ಷ ಆಯಿತು. ಸೊ ಅವಾಗ ನಾನು 5 ವರ್ಷ ಆಗಿತ್ತು ಮಾಡ್ಲಿಂಗಿಗೆ ಬಂದು ಅವಾಗ. ಸೊ ಆ ಆಪರ್ಚುನಿಟಿ ಬಂದಾಗ ನಾನು ಫಸ್ಟ್ ಕೇಳಿದ್ದೆ ಅವರಿಗೆ ಯಾವ ಥರ ಇರುತ್ತೆ ಶೋ, ಹೇಗಿರುತ್ತೆ ಅಂತ. ಸೊ ಅವ್ರು ಹೇಳಿದ್ರು 24 ಗಂಟೆ ಕ್ಯಾಮ್ರಾ ಇರುತ್ತೆ ಅಂತ. ಬಟ್ ಅವಾಗ ನನಗೆ ಅನಿಸ್ತು ಹೇಗಿರ್ತೀನಿ ನಾನು, ಹೇಗಿರ್ಬೋದು ಅಂತ. ಶೂಟಿಂಗ್ ಇದ್ದಿದ್ದು ಬರೀ 2 ತಿಂಗಳು, because ಅದು ಸ್ಯಾಟರ್ಡೆ ಸಂಡೇ ಮಾತ್ರ ಟೆಲಿಕಾಸ್ಟ್ ಆಗ್ತಾ ಇದ್ದಿದ್ದು. ಬಟ್ ಅವರೆಲ್ಲ ಶೂಟ್ಸು ಶಾರ್ಟ್ಸ್ ಎಲ್ಲ ಬೇಗನೆ ತೊಗೊಂಬಿಡೋರು ಶೂಟಿಂಗ್ ಎಲ್ಲ. ಆ್ಯಂಡ್ ಮಧ್ಯ ಮಧ್ಯ ದಿವಾಲಿ ಸ್ಪೆಷಲ್ ಆ ಥರ ಇದ್ದಾಗ ಸೊ ಎಕ್ಸ್ಟ್ರಾ ಡೇಸ್ ಶೂಟಿಂಗ್ ಇರ್ತಾ ಇತ್ತು. ಸೇಮ್ ಫೋನ್ ಇರ್ತಾ ಇರಲಿಲ್ಲ, ಪೇರೆಂಟ್ಸ್ನ ಮೀಟ್ ಆಗಂಗಿಲ್ಲ. ಬಟ್ ಆಚೆಗಡೆ ಎಲ್ಲ ಕರ್ಕೊಂಡು ಹೋಗೋರು, because task ಎಲ್ಲ ಬಂದಾಗ ಆಚೆಗಡೆ ಟಾಸ್ಕ್ ಮಾಡಬೇಕಿತ್ತು, ಜನರ ಜೊತೆ ಇನ್ವಾಲ್ವ್ ಆಗಿ ಮಾಡಬೇಕಿತ್ತು. ಬಟ್ ನನಗೆ ಅವಾಗ ತಮಿಳ್ ಗೊತ್ತೂ ಇರಲಿಲ್ಲ, ನನಗೆ ಒಂಚೂರು ಗೊತ್ತಿರಲಿಲ್ಲ ನಂಗೆ ತಮಿಳು. ಇಬ್ಬರು ಬ್ಯಾಂಗ್ಳೂರ್ ಹುಡುಗಿರು ಹೋಗಿದ್ವಿ ನಾವು. ಸೊ ಅಟ್ಲೀಸ್ಟ್ ಅಲ್ಲಿ ಒಬ್ಳಿಗೆ ಅಂತೂ ಸ್ವಲ್ಪ ತುಂಬ ಚೆನ್ನಾಗಿ ಬರ್ತಾ ಇತ್ತು ತಮಿಳು. ಬಟ್ ನನ್ನ ಅಲ್ಲಿರೋರು ಎಲ್ಲರಿಗೂ ನನಗೆ ತಮಿಳ್ ಬರ್ತಿರ್ಲಿಲ್ಲ. ಸೊ ಒಂದೆರಡು ವಾರ ತುಂಬ ಕಷ್ಟ ಆಯಿತು ನನಗೆ. 2 ವಾರದಲ್ಲೇ ಒಂದು ಇದು ನಡೆಯುತ್ತೆ, ಜಗಳ ನಡೆಯುತ್ತೆ ನಂದು ಅಲ್ಲಿ. ಸೊ ಅದು ನಡೆದು ಆದಮೇಲೆ ಸೊ ಸ್ವಲ್ಪ ಮಾತಾಡೋದು, ನಂಗೆ ಆರ್ಗ್ಯೂ ಮಾಡೋದೆಲ್ಲ ಕಮ್ಮಿ ನನಗೆ. ಅದು ತಮಿಳಲ್ಲಿ ಅಂತ ಇನ್ನೂ ಬರ್ತಾ ಇರಲಿಲ್ಲ ನನಗೆ. ಸೊ ಸ್ವಲ್ಪ ಫಿಸಿಕಲ್ ಆಗಿ ಎಲ್ಲ ಹೋಯ್ತದು ಜಗಳ. ಸೊ ಅಲ್ಲಿಂದ ಅದಾದಮೇಲೆ ಹಂಗೆ ಅವರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಇವ್ರಿಗೇನೆ ಸ್ವಪ್ನ ಸುಂದರಿ ಅವರಿಗೆ ಈ ಹುಡುಗಿ ಮಾಡ್ತಾಳೆ ಅಂತ. ಇಲ್ಲಾಂದರೆ ಮೈಟ್ ಬಿ ನಾನು ಫಸ್ಟ್ ವಾರ ಇಲ್ಲ ಸೆಕೆಂಡ್ ವಾರದಲ್ಲೇ ಹೋಗ್ಬಿಡ್ತಿದ್ದೆ ನಾನು ಮನೆಗೆ.
Yeah.
So ಹೆಂಗೋ ಮಾಡ್ಕೊಂಡು ಬಂದೆ, ಎಲ್ಲ ಟಾಸ್ಕ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೆ ನಾನು ಅಲ್ಲಿ.
Yeah.
ಅದಕ್ಕೆ ಫಿನಾಲೆ ಗಂಟ ಇದ್ದೆ ಅನ್ಸುತ್ತೆ.
<laughs> ಸೊ ಒಂದು ಈ ರಿಯಾಲಿಟಿ ಶೋನ ಫಾಲೋ ಮಾಡ್ತಿದ್ದಿದ್ಯಾ? ಅಂದರೆ ನಿಮ್ಗೆ ಇಷ್ಟ ಇದ್ದು ನೀವು ಪಾರ್ಟಿಸಿಪೇಟ್ ಕೂಡ ಮಾಡಿದ್ರಿ. ಈ Bigg Boss Kannada ರಿಯಾಲಿಟಿ ಶೋನ ಫಾಲೋ ಮಾಡ್ತಿದ್ರಾ ಒಳಗಡೆ ಹೋಗೋಕ್ಕೂ ಮುಂಚೆ?
ನಾನು ಮುಂಚೆ ಚಂದನ್ ಶೆಟ್ಟಿ ಅವ್ರದ್ದು ಸೀಸನ್ ಎಲ್ಲ ನೋಡಿದ್ದೆ.
ಹ್ಮ್
ಅದಾದಮೇಲೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ಸಿಂದ ಬೇರೆ ಯಾವುದೂ ನೋಡೋಕ್ಕಾಗಿಲ್ಲ. ಆ್ಯಂಡ್ ಮಧ್ಯ ಕೊರೋನಾ ಅದೆಲ್ಲ ಬಂತು.
ಹ್ಮ್
ಆ್ಯಂಡ್ ನಾವು ಡೈಲಿ ಕುತ್ಕೊಂಡು ನೋಡೋಕೆ ಆಗ್ತಿರ್ಲಿಲ್ಲ ನನಗೆ.
ಹ್ಮ್
ಆ್ಯಂಡ್ ಈ ಸಲದ್ದು ನಾನು ಅಷ್ಟು ನೋಡೋಕೆ ಆಗ್ತಿರ್ಲಿಲ್ಲ. ಬಟ್ ಸಡನ್ನಾಗಿ ಕಾಲ್ ಬಂದಿರೋದ್ರಿಂದ ನಾನು ನೋಡಲೇಬೇಕಾಯಿತು. ಆ್ಯಂಡ್ ಆ 50 ದಿನದ್ದು ಎಲ್ಲ ಎಪಿಸೋಡ್ಗಳು ಒಂದೇ ದಿನ ನೋಡೋಕೆ ಆಗ್ತಿರ್ಲಿಲ್ಲ ನನಗೆ.
ಹ್ಮ್.
ಅಟ್ಲೀಸ್ಟ್ ನಾನು 3 ವಾರ 4 ವಾರದವರು ನೋಡಬೇಕಿತ್ತು, ನೋಡ್ಕೊಂಡು ಹೋಗ್ಬೇಕಿತ್ತು. ಸೊ ಅದಕ್ಕೆ ಒಂದು 3 ವಾರದ ಎಪಿಸೋಡ್ ನೋಡ್ಕೊಂಡು ಹೋಗಿದ್ದೆ ನಾನು.
ಆ್ಯಂಡ್ ಅಲ್ಲಿಗೆ ಹೋಗೋ ಮುಂಚೆ ನಿಮಗೆ ಏನು ಅನಿಸುತ್ತೆ, ನಿಮ್ಮ ಯಾವ ಕ್ವಾಲಿಟೀಸಿಂದ ನೀವು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಮಾಡಿರಬಹುದು Bigg Boss ಅವರು?
ಸೊ ವೈಲ್ಡ್ ಕಾರ್ಡ್ ಅಂತ ನನಗೆ ಅವ್ರು ಏಂತಕ್ಕೆ ಸೆಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಸೊ ಬಟ್ ನನಗೆ ಈ Bigg Boss ಆಫರ್ ಸ್ವಪ್ನ ಸುಂದರಿ ಟೈಮಲ್ಲೂ ಬಂದಿತ್ತು ಅದಾದಮೇಲೆ.
ಹ್ಮ್.
ಸೊ ಅವಾಗಲೂ ಬೇಡ ಅಂತಲೇ ಇದ್ದೆ, because ಅದೊಂದು ಮಾಡ್ಕೊಬಂದಿದ್ದೆ ಶೋ, ಮತ್ತೆ ಬೇಡ ಅದು ಅಂತ. ಆ್ಯಂಡ್ ಕನ್ನಡ ಶೋ ಬೇರೆ, ಸೊ ಇನ್ನೂ ಭಯ ಇರುತ್ತೆ, ಅದು ಜನರು ಹೇಗೆ ತಗೊತಾರೆ ಆ್ಯಂಡ್ ಯಾವ ಥರ ತಗೊತಾರೆ ಅಂತ ಅದೊಂದು ಭಯ ಇರುತ್ತೆ. ಸೊ ಅದಾದಮೇಲೆ ನಾನು OTTಗೂ ಕೇಳಿದ್ರು. ಸೊ ಆ ಟೈಮಲ್ಲೂ ನಾನು ಬೇಡ ಅಂತಲೇ ಇದ್ದೆ. ಸೊ ಹೆಂಗೆ ಬಿಟ್ಟಿರೋದು, ಮತ್ತೆ ಅದು 3 ತಿಂಗಳು ಕಂಟಿನ್ಯೂಸ್ ಒಂದೇ ಮನೇಲಿ ಇರಬೇಕು ಆ ಥರ ಅಂತ. ಆಮೇಲೆ ಈ ಸೀಸನ್ ಸ್ಟಾರ್ಟಿಂಗಲ್ಲೂ ಕೇಳಿದ್ರು.
ಹ್ಮ್.
ಸೊ ಅವಾಗಲೂ ಬೇಡ ಅಂತಲೇ ಬಂದೆ. ಸೊ ಪದೇ ಪದೇ ಬಾಗಿಲು ತಟ್ಕೊಂಡು ಈ ಥರ ಯಾರಿಗೂ ಬರಲ್ಲ. ಆ್ಯಂಡ್ ವೈಲ್ಡ್ ಕಾರ್ಡ್ ಅಂತ ಬಂದಾಗ ಅದಾಗದೆ ಮತ್ತೆ ಬಾಗಿಲು ತಟ್ಕೊ ಬಂತು. ಸೊ ಬಿಡೋದು ಬೇಡ ಅಂತ ಅಂದ್ಕೊಂಡೆ. So I guess I took a good decision ಅಂತ ಅನ್ಸುತ್ತೆ.
ಆ್ಯಂಡ್ ಈಗ ಈ ವೈಲ್ಡ್ ಕಾರ್ಡ್ ಆಗಿ ಹೋಗೋದೇ ಒಂದು ನಾರ್ಮಲ್ ಕಂಟೆಸ್ಟ್ಗಿಂತ ಒಂದು ಡಿಫ್ರೆನ್ಸ್ ಇರುತ್ತೆ ಕಂಟೆಸ್ಟೆಂಟ್ ಆಗಿ ಹೋಗೋದು. ಈ ರೀತಿ ಹೋಗೋದ್ರಿಂದ ಏನು ಅಡ್ವಾಂಟೇಜ್ ಇದೆ, ಏನು ಡಿಸ್ಅಡ್ವಾಂಟೇಜ್ ಇದೆ being a wild card contestant?
Advantage ಬಂದರೆ ಡೆಫಿನೆಟ್ಲಿ ಎಪಿಸೋಡ್ಸ್ಗಳು ನೋಡಿದಿದ್ರೆ ತುಂಬ ಚೆನ್ನಾಗಿ ಇನ್ನೂ ಗೇಮ್ ಆಡ್ಬೋದಾಗಿತ್ತು ನಾನು.
Hmm.
ಯಾಕಂದರೆ ಅವ್ರು ಸ್ಟಾರ್ಟಿಂಗ್ ಹೇಗಿರ್ತಾರೆ, ನಾನು ಹೋದಾಗ ಹೇಗಿರ್ತಾರೆ ಅಂತ ಅದು ಫುಲ್ ಎಪಿಸೋಡ್ ನೋಡಿದ್ರೇ ಗೊತ್ತಾಗುತ್ತೆ ನಮಗೆ.
Hmm.
ಬಟ್ ಆದ್ರೂ ನಾನು ಯಾರನ್ನು ಜಡ್ಜ್ ಮಾಡೋಕ್ಕಾಗಲ್ಲ, because ನಾವು ನೋಡೋ 2 ಗಂಟೆ ಶೋನಲ್ಲಿ ಆ್ಯಂಡ್ ಅಲ್ಲಿ 24 ಗಂಟೆ ಅವ್ರ ಜೊತೇಲಿದ್ದಾಗ ಅದು ಒಪಿನಿಯನ್ಗಳು ಚೇಂಜ್ ಆಗುತ್ತೆ. ನಾವು ಆಚೆಗಡೆ ಅಂದ್ಕೊಂಡು ಒಬ್ರ ಬಗ್ಗೆ ಅಂದ್ಕೊಂಡು ಹೋಗಿರ್ತೀವಿ, ಬಟ್ ಅಲ್ಲಿ ಹೋದ ಮೇಲೆ ನಮ್ಮ ಒಪಿನಿಯನ್ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ.
Hmm.
ಸೊ ಅಲ್ಲಿದ್ದು ಅವ್ರ ಜೊತೆ ಬೆರ್ತಾಗ ಗೊತ್ತಾಗುತ್ತೆ ನಮಗೆ ಯಾರು ಯಾವ ಥರ ಅಂತ. ಸೊ ಸ್ಕ್ರೀನಲ್ಲಿ ನೋಡ್ಬಿಟ್ಟು ಯಾರನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ.
Hmm.
ಸೊ ಅದೊಂದು ನನಗೆ ಅಡ್ವಾಂಟೇಜ್ ಅಂತ ಅನ್ನಿಸ್ತು. ಆ್ಯಂಡ್ ಡಿಸ್ಅಡ್ವಾಂಟೇಜ್ ಅಂತ ಬಂದಾಗ ಡೆಫಿನೆಟ್ಲಿ ನಾನು ಅವ್ರ 50 ದಿನ ಆದಮೇಲೆ ನಾನು ಮಧ್ಯದಲ್ಲಿ ಹೋಗಿ ಆಡ್ತಿರೋದ್ರಲ್ಲಿ ಅವರಿಗೆ ಒಂದು ಭಯ ಅಂತ ಇರುತ್ತೆ. ಆ್ಯಂಡ್ ಮೇಯ್ನ್ ಈಸಿ ಟಾರ್ಗೆಟ್ ಅಂತ ಆಗ್ತೀನಿ, ಅದೊಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ಅದು ಬಿಟ್ಟರೆ ಈಸಿ ಟಾರ್ಗೆಟ್ ಅಂತ ಬಿಟ್ಟರೆ ಎಲ್ಲರೂ ಅದೇ ಹೇಳೋದು, ಲೈಕ್ ಮುಂಚೆಯಿಂದ ನೋಡ್ಕೊ ಬಂದಿರ್ತಾರೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅವರು, ಬಟ್ ಎಲ್ಲರಿಗೂ ನೋಡೋ ಆಪರ್ಚುನಿಟಿ ಇರಲ್ಲ, ಅದು ನೋಡ್ಕೊಂಬಂದು ಸಡನ್ನಾಗಿ ನೋಡ್ಕೊಂಬರೋದು. ಸೊ ಅದೊಂದು ನನಗೆ ತುಂಬ ಡಿಸಪಾಯಿಂಟ್ ಆಯಿತು, ಲೈಕ್ ಡಿಸ್ಅಡ್ವಾಂಟೇಜ್ ಅಂತ ಅನ್ನಿಸ್ತು ನನಗೆ. ನೋಡ್ಕೊಂಡು ಮುಂದೆಯಿಂದನೇ ನೋಡ್ಕೊಂಡು ಬರಬೇಕಿತ್ತು ಫಸ್ಟ್ ಎಪಿಸೋಡಿಂದನೇ ಅಂತ ಅನ್ನಿಸ್ತು.
ಆ್ಯಂಡ್ ಈ ಸೀಸನ್ Bigg Boss ಶುರು ಆದಾಗ ಒಳಗಡೆ ಕಂಟೆಸ್ಟೆಂಟ್ಸ್ನ ಕಳಿಸೋ ಮುಂಚೆ ಫಸ್ಟು ಅವ್ರಿಗೆ 80% ಮೇಲೆ ಒಳಗಡೆ ಹೋಗೋದಕ್ಕೆ ಅವಕಾಶ ಇದೆಯಾ ಇಲ್ವೋ ಅಂತ ಒಂದು ವೋಟಿಂಗ್ ನಡೆಯುತ್ತೆ.
ಹ್ಞೂ ಹ್ಞೂ
ಸೊ 80% ಮೇಲೆ ಅವ್ರಿಗೆ ವೋಟಿಂಗ್ ಬಂದಿದ್ದರೆ ಅವ್ರು ಒಳಗಡೆ ಹೋಗ್ತಾರೆ, ಇಲ್ಲ ಅಂತಂದರೆ ಅವ್ರನ್ನ ಅಸಮರ್ಥರು ಅನ್ನೋ ಒಂದು ಕ್ಯಾಟಗರಿ ಮಾಡಿ ಒಳಗಡೆ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಪ್ರಾಸೆಸ್ ನೋಡಿದಾಗ ನಿಮ್ಗೆ ಏನು ಅನಿಸಿತ್ತು?
ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಿಂದ ನೋಡಿಲ್ಲ, ಅದನ್ನೇ ಹೇಳ್ತಿರೋದು. ಸೊ ನನಗೆ ಐಡಿಯಾ ಇರಲಿಲ್ಲ, ಬಟ್ ಅಲ್ಲಿ ಹೋದಾಗ ನನಗೆ ಗೊತ್ತಾಯಿತು ಅಸಮರ್ಥರು ಯಾರು, ಸಮರ್ಥರು ಯಾರು. ಸೊ ಅವರೆಲ್ಲ ಅದನ್ನೇ ಹೇಳ್ತಾ ಇರೋರು, ನಾವೆಲ್ಲ ಫಸ್ಟ್ ಡೇಯಿಂದ ಬಂದಾಗ ಅಸಮರ್ಥರಾಗಿದ್ವಿ, ನಮಗೆಲ್ಲ ಊಟ ಸಿಗ್ತಿರ್ಲಿಲ್ಲ, ಬೆಡ್ಡು ಇರಲಿಲ್ಲ ಮಲ್ಗಕ್ಕೆ, ಆ ಥರ ಎಲ್ಲ ಹೇಳ್ತಿರೋರು. ಬಟ್ I guess ನಾನು ಫಸ್ಟಿಂದ ಹೋಗಿದ್ದಿದ್ರೆ ನನಗೂ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು. ಆ್ಯಂಡ್ ಆ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡಿಕೊಂಡೆ ನಾನು. ಆ್ಯಂಡ್ ಅವಾಗಲೇ ಹೋಗಿದ್ದಿದ್ರೆ ಇನ್ನೂ ಟಾಸ್ಕ್ಗಳೆಲ್ಲ ಚೆನ್ನಾಗಿ ಆಡ್ಕೊಂಬರ್ತಿದ್ದೆ, ಪ್ರೂವ್ ಮಾಡ್ಕೊತಿದ್ದೆ. ಆ್ಯಂಡ್ ಟಾರ್ಗೆಟ್ ಆಗ್ತಿರ್ಲಿಲ್ಲ first of all <laughs> wild card entry ಅಂತ ಹೋಗಿ. ಆ್ಯಂಡ್ ಎಲ್ಲರ ಜೊತೆ ಬಾಂಡು ಬೇಗ ಆಗ್ತಿತ್ತು ಅಂತ ಅನ್ಸುತ್ತೆ.
ಆ್ಯಂಡ್ ನೀವು ಒಂದು ರಿಯಾಲಿಟಿ ಶೋ ಮಾಡಿದ್ರಿ, ಅಲ್ಲಿ ಬರೀ ಇಂಡಿವಿಜುವಾಲಿಟಿನೇ ಇರ್ತಿತ್ತು.
ಹ್ಞೂ
ಬಟ್ ಈ ಥರ ಒಂದು ರಿಯಾಲಿಟಿ ಶೋಲಿ ಗ್ರೂಪ್ ಅಂತ ಇರುತ್ತೆ.
ಹ್ಞೂ
ಗ್ರೂಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವೊಬ್ರ ಜೊತೆ ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೊಂಡು ಅವ್ರ ಜೊತೆ ಜಾಸ್ತಿ ಕಾಲ ಕಳೀತಾ ಇರ್ತೀವಿ.
ಹೌದು. ಹ್ಞೂ
Bigg Boss ಮನೆಯಲ್ಲಿ ಗ್ರೂಪಲ್ಲಿ ಇದ್ರೇ ಉಳ್ಕೋಬಹುದು, ಇಂಡಿವಿಜುವಲ್ ಆಗಿ ನಮ್ಮ ಪಾಡಿಗೆ ನಾವು ಅಲೋನ್ ಆಗಿದ್ದರೆ ಜಾಸ್ತಿ ದಿನ ಉಳ್ಕೊಳಕ್ಕಾಗಲ್ಲ ಅಂತ ನಿಮ್ಗೇನಾದ್ರು ಅನ್ಸತ್ತಾ?
ಖಂಡಿತ ಇಲ್ಲ. ನೀವು ಇಂಡಿವಿಜುವಲ್ ಗೇಮ್ ಆಡ್ಬೋದು, ಬಟ್ ಟಾಸ್ಕ್ ಅಂತ ಬಂದಾಗ ಅದು ಗ್ರೂಪ್ ಮಾಡಲೇಬೇಕಾಗತ್ತೆ. ಅದು Bigg Boss ಅವ್ರದ್ದು ಆದೇಶ ಇರುತ್ತೆ. ಸೊ ಇವಾಗ 12 ಜನ ಇದ್ದರೆ 6 ಜನರು ಒಂದು ಗುಂಪು ಅಂತ ಮಾಡ್ಕೊಬೇಕು, ಇದೊಂದು ಗುಂಪು ಅಂತ ಮಾಡ್ಕೊಬೇಕು. ಬಟ್ ಟಾಸ್ಕ್ ಆಚೆ ಅಂತ ಬಂದಾಗ, ಪರ್ಸ್ನಲ್ ಅಂತ ಬಂದಾಗ, ಮನೇಲೆಲ್ಲ ಇರಬೇಕಾದ್ರೆ ಅಂತ ಬಂದಾಗ ಡೆಫಿನೆಟ್ಲಿ ನಿಮಗೆ ಜೊತೇಲಿ ಮಾತಾಡೋಕ್ಕೆ ಇಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ಯಾರಾದರೂ ಫ್ರೆಂಡ್ಸ್ ಇರಲೇಬೇಕು. ಸೊ ಆ ಥರ ಅಂತ ಬಂದಾಗ ಕಿಚನಲ್ಲಿ ನಾವು ಅಡುಗೆ ಮಾಡ್ಬೇಕಾದ್ರೆ ಒಂದು ಕೆಲವು ಜನ ಬರ್ತಾರೆ. ಸೊ ಅದು ಕಿಚನ್ ಗುಂಪು ಅಂತ ಆಗಲ್ಲ. ಸೊ ಅದೆಲ್ಲ ಲೈಕ್ ನಾವೆಲ್ಲ ಒಂದೇ ಮನೆಯಲ್ಲಿ ಇರ್ತೀವಿ, ಒಬ್ರೊಬ್ರು ಕಂಫರ್ಟ್ ಝೋನ್ ಒಬ್ರೊಬ್ರ ಜೊತೆ ಇರುತ್ತೆ. ಸೊ I guess group ಅಂತ ಅಷ್ಟೊಂದು ಏನು ಇಂಪಾರ್ಟೆನ್ಸ್ ಇಲ್ಲ. ಸೊ ಇಂಡಿವಿಜುವಲ್ ಟಾಸ್ಕ್ ಮಾಡಿದ್ರೇ ನೀವು ಅಲ್ಲಿ ಸ್ಟೇ ಆಗೋಕ್ಕಾಗೋದು. ಎಷ್ಟೇ ಗ್ರೂಪ್ ಅಂತ ಇದ್ದರೂ ನಾಮಿನೇಷನ್ ಅಂತ ಬಂದಾಗ ನೋಡೋದೇ ನಿಮ್ಮ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ನ.
ಎಸ್, ಹೌದು. ಆ್ಯಂಡ್ ಸುದೀಪ್ ಸರ್ ಕೂಡ ಹೇಳಿದ್ದಾರೆ, ಆ್ಯಂಡ್ ಮನೆಯೊಳಗೆ Bigg Bossನ ನಾವು ಆ್ಯಸ್ ಆಡಿಯನ್ಸ್ ನೋಡೋದು ಹೇಗೆ ಅಂದರೆ 30% ಅವ್ರು ಟಾಸ್ಕ್ ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ, and in 70% depends on the personality, ಅವ್ರ ಮನೇಲಿ ಹೇಗಿರ್ತಾರೆ ಅಂತ.
ಹೌದು ಹೌದು.
ನೀವು 3 ವೀಕ್ಸ್ ಇದ್ದು ಬಂದ್ರಿ, ಅಲ್ಲಿ ಎಲ್ಲರೂ ಹೇಗೆ ಆಡ್ತಿದ್ದಾರೆ ಅನ್ಸುತ್ತೆ? ಇದೇ ಒಂದು ಫಾರ್ಮ್ಯಾಟ್ನ ಫಾಲೋ ಮಾಡ್ತೀರ ಅನ್ಸುತ್ತಾ?
ಹ್ಞೂ
ಲೈಕ್ 30% ಟಾಸ್ಕ್, 70% ಅವ್ರ ಪರ್ಸ್ನಾಲಿಟಿ.
ಅದೇ ನಾನು ಹೇಳಿದ್ನಲ್ಲ, ಇಲ್ಲಿಂದ ನೋಡಿಕೊಂಡು ಅಂದ್ಕೊಂಡು ಹೋಗೋದೇ ಬೇರೆ ಇರುತ್ತೆ. ಬಟ್ ಅಲ್ಲಿ 24 ಗಂಟೆ ನೋಡಿದಾಗಲೇ ಬೇರೆ ಇದು ಅಭಿಪ್ರಾಯ ಬರುತ್ತೆ ಒಬ್ರೊಬ್ರ ಮೇಲೆ.
ಹ್ಮ್.
ಸೊ ಅಲ್ಲಿ ನೋಡಿದಾಗಲೂ ಕೆಲವೊಬ್ಬರ ಬಗ್ಗೆ ನನಗೆ ಒಂದೊಂದು ಅಭಿಪ್ರಾಯಗಳಿತ್ತು. ಬಟ್ ಅವ್ರ ಜೊತೆ ಇದ್ದು ಒಂದು ವಾರ ಟಾಸ್ಕ್ ಎಲ್ಲ ಎಲ್ಲರ ಜೊತೆ ನಾನು ಟಾಸ್ಕ್ ಮಾಡಿದ್ದೀನಿ, ಎಲ್ಲರ ಆಪೋನೆಂಟು ಮಾಡಿದ್ದೀನಿ, ಎಲ್ಲರ ಜೊತೆಗೂ ಮಾಡಿದ್ದೀನಿ ನಾನು. ಸೊ ಟಾಸ್ಕ್ ಆದಮೇಲೆ ಹೇಗಿರ್ತಾರೆ, ಟಾಸ್ಕಿಗೆ ಮುಂಚೆ ಹೇಗಿರ್ತಾರೆ, ಇಲ್ಲ ಟಾಸ್ಕ್ ಟೈಮಲ್ಲಿ ಹೇಗಿರ್ತಾರೆ, ಅದೆಲ್ಲ ನಮಗೆ ಅಲ್ಲಿ ಅವ್ರ ಜೊತೆ ಇದ್ದಾಗಲೇ ಗೊತ್ತಾಗೋದು.
ಹ್ಮ್.
ಸೊ I guess ತುಂಬ ಒಪಿನಿಯನ್ಸ್ ಚೇಂಜ್ ಆಗಿದೆ ನನಗೆ ಕೆಲವ್ರ ಬಗ್ಗೆ.
ಹ್ಮ್.
ಅದೇ 24 ಗಂಟೆ ಇದನ್ನ ನೋಡಿ ಬಂದವ್ರಿಗೆ ಗೊತ್ತಾಗೋದು ಅಂದಲ್ಲ. So I guess opinion change ಆಗೇ ಆಗುತ್ತೆ ಅಲ್ಲಿ ಹೋದಾಮೇಲೆ.
ಯಾರ ಪರ್ಸನಾಲಿಟಿ ನಿಮಗೆ ಕಂಪ್ಲೀಟ್ಲಿ ಅಪೋಸಿಟ್ ಒಪಿನಿಯನ್ ಚೇಂಜ್ ಆಗಿದ್ದು?
ಮೊದಲನೇದಾಗಿ ವಿನಯ್ ಅವ್ರದ್ದು, ಆ್ಯಂಡ್ ಸೆಕೆಂಡಾಗಿ ಸಂಗೀತ ಅವ್ರದ್ದು, ಆ್ಯಂಡ್ ನಮ್ರತಾ ಅವ್ರದ್ದು, ಆ್ಯಂಡ್ ತನಿಷಾ ಅವ್ರದ್ದು.
ಹ್ಮ್. And one of the main reason Bigg Boss Kannada ತುಂಬ ಪಾಪ್ಯುಲರ್ ಆಗಿರೋದಕ್ಕೆ ಆ್ಯಂಡ್ ಜನ ಇಷ್ಟಪಡೋದಕ್ಕೆ ನಮ್ಮ ಕಿಚ್ಚ ಸುದೀಪ್ ಸರ್.
ಹೌದು.
ಅವ್ರು ಪ್ರತಿ ವಾರ ಬಂದು ಆ ವೀಕೆಂಡ್ ಒಂಥರ ವಾಪಸ್ ಬ್ಯಾಟ್ರಿ ಚಾರ್ಜ್ ಮಾಡ್ದಂಗೆ ಎಲ್ರಿಗೂ.
ಹೌದು.
ಆ್ಯಂಡ್ ಅವರ ಒಂದು ಸ್ಟೈಲ್, ಒಂದು ಪರ್ಸಾನ ತುಂಬ ಇಷ್ಟ ಆಗುತ್ತೆ ಜನರಿಗೆ. ನೀವು ಒಬ್ಬ ಮಾಡೆಲ್ ಆಗಿ ಅವರ ಸ್ಟೈಲ್, ಪರ್ಸಾನ ಬಗ್ಗೆ ಏನು ಹೇಳ್ತೀರಾ?
ನಾವು ಯೂಶಲಿ ಏನು ಮಾಡ್ತಿದ್ವಿ ಅಂದರೆ, ಸ್ಯಾಟರ್ಡೇ ಎಪಿಸೋಡ್ ಬಂದಿದ ತಕ್ಷಣ ನಾವೆಲ್ಲ ಫಸ್ಟ್ ಎಲ್ಲರೂ ಒಂದೊಂದು ಡಿಸೈಡ್ ಮಾಡ್ಕೊತೀವಿ, ನೀನು ಸುದೀಪ್ ಸರ್ ಯಾವ ಕಲರ್ ಹಾಕೊಂಡಿರ್ತಾರಂತ ಹೇಳು ಹೇಳು ಅಂತ.
ಹ್ಮ್.
ಸೊ ಒಬ್ರೊಬ್ರು ಒಂದೊಂದು ಕಲರ್ ಹೇಳ್ತೀವಿ.
ಹ್ಮ್.
ಸೊ ಗ್ರೀನು ಅಂತಂದರೆ ಗ್ರೀನು, ಆ ಥರ. ಲೈಕ್ ಅವ್ರ ಎಂಟ್ರಿ ಆಗಿದ ತಕ್ಷಣವೇ ಬೇರೆ ಯಾವುದೋ ಕಲರ್ ಹಾಕೊಂಡಿರ್ತಾರೆ. ನಾವು ಗೆಸ್ ಮಾಡಿರೋದು ಯಾವುದೋ ಹಾಕೊಂಡಿರಲ್ಲ, ಅದ್ರ ಅಪೋಸಿಟ್ ಕಲರ್ ಯಾವ್ದಾದ್ರು ಹಾಕೊಂಡಿರ್ತಾರೆ. ನಾವು ಇವಾಗ ಬ್ಲ್ಯಾಕ್ ಅಂದರೆ ಅವ್ರು ಪಿಂಕ್ ಹಾಕೊಂಡ್ಬಂದ್ಬಿಟ್ಟಿರ್ತಾರೆ.
<laughs>
ಸೊ ಆ ಥರ ಆಗ್ತಿತ್ತು. ಆ್ಯಂಡ್ ಅವ್ರ ಸ್ಟೈಲ್ ಅಂತೂ I guess ಇಡೀ ಕರ್ನಾಟಕ ಜನತೆಗೆ ಗೊತ್ತು, ಎಲ್ಲರಿಗೂ ಇಡೀ ದೇಶಕ್ಕೆ ಗೊತ್ತು ಅವರು ಎಷ್ಟು ಸ್ಟೈಲಿಸ್ಟಾಗಿ ರೆಡಿ ಆಗ್ತಾರೆ. ಆ್ಯಂಡ್ ಹುಡುಗರಿಗೆ ಜಂಪ್ ಸೂಟ್ ಬೇರೆ ಗಿಫ್ಟ್ ಮಾಡಿದ್ರು ಅವರು, ಆ್ಯಂಡ್ ಹುಡುಗಿರಿಗೆ ಆಕ್ಸೆಸರೀಸ್ ಎಲ್ಲ ಗಿಫ್ಟ್ ಮಾಡಿದರು.
ಹ್ಮ್. ಓ.
ಸೊ ಅವ್ರು ಹಾಕಿರೋದು ಒಂದು ಗಿಫ್ಟ್ ಮಾಡಿರೋದು ಸಿಕ್ಕಿದ್ರೆ ಅವರೆಲ್ಲ ಅದೃಷ್ಟವಂತರು.
ಹ್ಮ್.
ಬಟ್ ನಾನು ಹೋದಾಗ ಅದು ಒಂದಿನ ಹಿಂದಿನ ದಿನ ವಾರ ಅವರಿಗೆಲ್ಲ ಗಿಫ್ಟ್ ಸಿಕ್ಕಿದ್ದದು.
ಹೌದು.
So I guess I am unlucky.
<chuckles>
But ಅವರ ಕೈ ಅಡುಗೆ ಮಾಡಿದ್ದು ಊಟ ತಿನ್ಕೊಬಂದು ಎಲಿಮಿನೇಟ್ ಆಗಿರೋದು I guess luck feel ಆಗುತ್ತೆ ಅದು.
<chuckles> ಆ್ಯಂಡ್ Bigg Boss ಮನೇಲಿ ಇನ್ನೊಂದು ಏನಂದರೆ ನಿಮಗೆ ಟೈಮ್ ಗೊತ್ತಿರಲ್ಲ, ನಿಮ್ಮ ಹತ್ರ ಮೊಬೈಲ್ ಇರೋದಿಲ್ಲ, ಅಥವಾ ಬೇರೆ ಯಾವ ಒಂಥರ ಟೈಮ್ ಪಾಸ್ ಮಾಡೋದಕ್ಕೆ ಅಲ್ಲಿ ಏನೂ ಇರೋದಿಲ್ಲ ನಿಮಗೆ.
ಹೌದು.
ನೀವು ಮಾಡೆಲ್ ಆಗಿ ಹೊರಗಡೆ ಒಂದು ಬ್ಯುಸಿ ಸ್ಕೆಡ್ಯೂಲ್ ಇರುತ್ತೆ ನಿಮಗೆ. ಸಡನ್ನಾಗಿ 3 ವಾರ ನಿಮ್ಮ ಕೈಯಲ್ಲಿ ಮೊಬೈಲ್ ಇಲ್ಲ, ನಿಮಗೆ ಟೈಮ್ ಗೊತ್ತಿಲ್ಲ, ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ನನಗೆ ಆ್ಯಕ್ಚುಲಿ ನಾನು ಆಚೆಗಡೆನೂ ಅಷ್ಟು ಮೊಬೈಲ್ ಯೂಸ್ ಮಾಡಲ್ಲ.
ಹ್ಮ್.
ಮಾಡಿದ್ರೆ ಫೋನ್ಸ್ ಬಂದರೆ ಇಲ್ಲ ಯಾವ್ದಾದ್ರು ವರ್ಕ್ ಕಾಲ್ಸ್ ಇಲ್ಲ ವರ್ಕ್ ಮೆಸೇಜಸ್ ಬಂದರೆ ಮಾತ್ರ ಯೂಸ್ ಮಾಡ್ತೀನಿ. ಇಲ್ಲ ಸಮ್ಟೈಮ್ಸ್ ಯಾವ್ದಾದ್ರು ಒಂದು ತುಂಬ ಚೆನ್ನಾಗಿರೋ ಮೂವೀಸ್ ಎಲ್ಲ ಬಂದರೆ ನೋಡೋಕ್ಕೆ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ I am not phone addict.
Hmm.
So ನನಗೆ ಹೇಳ್ಬೇಕು ಅಂತಂದರೆ Bigg Boss ಒಂದು ತುಂಬ ಫ್ರೀಡಮ್ ಅಂತ ಅನ್ನಿಸ್ತು ನನಗೆ ಆ ಮನೆ. ಫೋನ್ ಇಲ್ಲ, ಜನರ ಕಾಟ ಇರಲಿಲ್ಲ, ಟ್ರಾಫಿಕ್ ಸೌಂಡ್ ಇರಲಿಲ್ಲ. ಆ್ಯಂಡ್ ಜನರು ಇದ್ರೂ ಬರೀ 12 ಜನರ ಮುಖನೇ ನೋಡ್ತಿರೋದು, ಬಟ್ ಅಲ್ಲೇ ಜಗಳ ಆಡೋದು, ಅಲ್ಲೇ ಇರ್ತಾ ಇದ್ವಿ. ಸೊ ಅದೊಂದು ಇರ್ತಾ ಇತ್ತು. ಆ್ಯಂಡ್ ಎಲ್ಲರಿಗೂ ಅಡುಗೆ ಮಾಡ್ಕೊಡೋದು, ಜೊತೇಲಿ ತಿನ್ನೋದು ಕರೆಕ್ಟ್ ಟೈಮಿಗೆ.
ಹ್ಮ್.
ನಾನು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಮನೇಲಿ ಇಲ್ಲಿ ಆಚೆ ತಿನ್ನೋದಕ್ಕಿಂತ ಅಲ್ಲೇ ಜಾಸ್ತಿ ತಿಂದಿದ್ದೀನಿ ಅಂತ ಅನ್ಸುತ್ತೆ ನಾನು. ಎಲ್ಲರೂ ಹೇಳ್ತಾರೆ ಅಲ್ಲಿ ಹೋಗಿದ ತಕ್ಷಣ ಸಣ್ಣ ಆಗ್ತಾರೆ ಹಾಗೆ ಹೀಗೆ ಅಂತ, ಬಟ್ ಊಟ ಸಿಗಲ್ಲ ಅಂತಲೂ ಹೇಳ್ತಾರೆ. ಊಟ ಹೌದು, ರೇಷನ್ ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಯೂಸ್ ಆಗ್ತಾ ಇತ್ತು. ಬಟ್ ನಾನು ಅಲ್ಲಿ ಹೋಗಿ ಕರೆಕ್ಟ್ ಟೈಮಿಗೆ ತಿಂದೆ, ಕರೆಕ್ಟ್ ಟೈಮಿಗೆ ಎಲ್ಲ ಮಾಡ್ತಿದ್ದೆ, ನಿದ್ದೆ ಗಿದ್ದೆ ಎಲ್ಲ. ಬಟ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಬೇಕಾದ್ರೆ ಅದೊಂದು ಟೈಮ್ಸ್ ಗೊತ್ತಿರಲ್ಲ ನಮಗೆ, ಯಾವಾಗ ಅಡುಗೆ ಮಾಡ್ಕೊಬೇಕು ಅಂತ ಗೊತ್ತಿರಲ್ಲ.
ಹಾ.
Because task ಮಧ್ಯದಲ್ಲಿ ಬಂದು ನಾವು ತರಕಾರಿ ಕಟ್ ಮಾಡ್ಬಿಟ್ಟು ಇಟ್ಬಿಟ್ಟು ಹೋಗ್ತಾ ಇದ್ವಿ, ಇಲ್ಲ ಕುಕ್ಕರ್ ಇಟ್ಬಿಟ್ಟು ಹೋಗ್ತಾ ಇದ್ವಿ.
ಹ್ಮ್. ಹ್ಮ್.
ಸೊ ಆ ಥರ ಮಧ್ಯ ಮಧ್ಯ ಗ್ಯಾಪ್ ಇದ್ದಾಗ ಬಂದು ಬಂದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಊಟ ಯಾವಾಗ ಮಾಡ್ತೀವಿ ಅಂತ ಗೊತ್ತಿರಲ್ಲ, ಸೊ ಟ್ಯಾಬ್ಲೆಟ್ ಯಾವಾಗ ತೊಗೊಬೇಕು ಅಂತ ಗೊತ್ತಿರಲ್ಲ ನಮಗೆ.
ಹ್ಮ್.
ಸೊ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಯಾರಿಗಾದ್ರೂ ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ದಾಗ ಟ್ಯಾಬ್ಲೆಟ್ ತೊಗೊಳೋದು ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾ. ಹ್ಮ್. ಆ್ಯಂಡ್ ನೀವು ತುಂಬ ಆ್ಯಕ್ಟಿವ್ ಇದ್ರಿ ಕಿಚನ್ ಡಿಪಾರ್ಟ್ಮೆಂಟಲ್ಲಿ. ಸೊ ನಿಮಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇತ್ತು.
ಹ್ಞೂ
ಆ್ಯಂಡ್ ಮನೇಲಿ ಒಬ್ರಿಗೆ ಇಬ್ಬರಿಗೆ ಮ್ಯಾಕ್ಸಿಮಮ್ 4-5 ಜನಕ್ಕೆ ಅಡುಗೆ ಮಾಡೋದು ಒಂಥರ ಇದ್ದರೆ, ಅಲ್ಲಿ 12-15 ಜನ ಇರ್ತಿದ್ರು.
ಹ್ಞೂ <laughs> ಹೌದು.
ಅವ್ರಿಗೆ ಹೋಲ್ಸೇಲಲ್ಲಿ ಒಂಥರ ಯಾವುದೋ ಒಂದು ಹೋಟೆಲಲ್ಲಿ ಅಡುಗೆ ಮಾಡ್ದಂಗೆ ಮಾಡೋದಿರ್ತಿತ್ತು.
ಹ್ಞೂ ಹೌದು.
ನೀವು ಎಷ್ಟು ಎಂಜಾಯ್ ಮಾಡ್ತಿದ್ರಿ ಕುಕ್ಕಿಂಗ್ನ ಅಲ್ಲಿ?
ಆ್ಯಕ್ಚುಲಿ ನಾನು ಎಂಟ್ರಿ ಆಗಿದ ತಕ್ಷಣ ಫಸ್ಟು ಅವರು ನನ್ನ ಕಿಚನ್ ಹತ್ರ ಎಲ್ಲರೂ ಕೂತಿದ್ರು.
ಹ್ಞೂ.
ಸೊ ಅಲ್ಲಿ ಕುತ್ಕೊಂಡೆ, ಕುತ್ಕೊಂಡು ಮನೆ ಎಲ್ಲ ಒಂದ್ಸಲ ನೋಡಿದೆ, ಗ್ಲಾನ್ಸ್ ಮಾಡಿದೆ, ಹೇಗೆ ಎಷ್ಟು ದೊಡ್ಡದಿದೆ. ಟಿವಿನಲ್ಲಿ ಕಾಣಿಸ್ದಾಗ ಒಂಥರ ಪುಟ್ಟ ಮನೆ ಥರ ಕಾಣಿಸುತ್ತೆ, ಬಟ್ ಅಲ್ಲಿ ಹೋದಾಗ ಒಂದೆಷ್ಟು ದೊಡ್ಡ ಮನೆ ಅಂತ ಅನ್ನಿಸ್ತು. ಸೊ ಡಗ್ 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 ಅಂತ ಆಯಿತು ನನಗೆ, ಈ ಮನೇಲಿ ಹೆಂಗಿರೋದು ಹೆಂಗಿರೋದು ಅಂತ. ಕಿಚನಲ್ಲಿ ಕೂತಿದ ತಕ್ಷಣ ಎಲ್ಲರೂ ಕೇಳಿದ್ದು ಅಡುಗೆ ಬರುತ್ತಾ ಅಂತ. ನಾನು ಬರುತ್ತೆ ಅಂತಂದೆ. ಎಲ್ಲರೂ ಖುಷಿ ಆದರು, because ಅಲ್ಲಿ ಅಡುಗೆ ಮಾಡೋಕ್ಕೆ ಬರ್ತಿದ್ದಿದ್ದೆ ಇಬ್ರಿಗೆ, ಸೊ ಕಾರ್ತಿಕು ಮತ್ತು ತನಿಷಾಗೆ.
ತನಿಷಾ ಅವ್ರಿಗೆ.
ಸೊ ಒಬ್ರೊಬ್ರು ಮಾರ್ನಿಂಗ್ ಡಿಪಾರ್ಟ್ಮೆಂಟು, ಆಫ್ಟರ್ನೂನ್ ಡಿಪಾರ್ಟ್ಮೆಂಟು, ರಾತ್ರಿ ಡಿಪಾರ್ಟ್ಮೆಂಟ್ ಒಬ್ರೊಬ್ರು ತೊಗೊತಾ ಇದ್ರು. ಸೊ ರಾತ್ರಿ ಮಾರ್ನಿಂಗ್ ಡಿಪಾರ್ಟ್ಮೆಂಟ್ಗೆ ನಾನು ಸೇರ್ಕೊಂಡಿದ್ದು ಯಾವಾಗ ಅಂತಂದರೆ, ತನಿಷಾ ಯಾವಾಗ ಕಾಲು ಅವ್ರಿಗೆ ಏಟಾಗಿ ಹಾಸ್ಪಿಟಲ್ಗೆ ಹೋಗಿದ್ರು, ಆ ಹೆಲ್ಪ್ ಮಾಡೋಕ್ಕೆ ನಾನು ಮಾರ್ನಿಂಗ್ ಡಿಪಾರ್ಟ್ಮೆಂಟ್ಗೆ ಸೇರಿಕೊಂಡೆ.
ಹೌದು.
ಸೊ ಅವಾಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಕ್ವಾಂಟಿಟಿ ಹಾಕೋಕ್ಕೆಲ್ಲ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅಲ್ಲಿ ಕೇಳಿ ಕೇಳಿ ಅವ್ರನ್ನ ಆಗ್ತಿದ್ದೇ ಇಲ್ಲ.
ಹೌದು.
ರೈಸ್ ಮಾಡೋರು ಒಬ್ರು ಇದ್ದಿದ್ರೆ ನಾವು ಸಾರು ಮಾಡ್ತಾಯಿದ್ವಿ.
ಹ್ಞೂ.
ಸೊ ರೈಸ್ ಮಾಡೋರಿಗೆ ಬಿಟ್ಬಿಡ್ತಾ ಇದ್ವಿ ನಾವು, ಅವರೇ ಮಾಡಲಿ ಅಂತ, ಯಾಕಂದರೆ ಅವ್ರಿಗೆ ಕರೆಕ್ಟಾಗಿ ಅಳತೆ ಗೊತ್ತಿರುತ್ತೆ ಆ್ಯಂಡ್ ನಮಗೆ ಗೊತ್ತಿರಲ್ಲ. ಸೊ ಅದಕ್ಕೆ ಅವ್ರಿಗೆ ರೈಸ್ ಬಿಟ್ಬಿಡ್ತಾ ಇದ್ವಿ. ಆ್ಯಂಡ್ ದಾಲೆಲ್ಲ ಎಷ್ಟು ಜನ ಒಂದು 2-3 ದಿನ ಕೇಳ್ಕೊಂಡೆ ಅವ್ರನ್ನ, ಎಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತೀರಾ ನೀವು, ಎಷ್ಟು ಮಸಾಲ ಎಲ್ಲ ಯೂಸ್ ಮಾಡ್ತೀರಾ, because ಎಲ್ಲ ಸೇವ್ ಮಾಡ್ಕೊಂಬರ್ಬೇಕಾಗುತ್ತೆ, ಕಮ್ಮಿ ಕಮ್ಮಿ ಯೂಸ್ ಮಾಡಬೇಕಾಗತ್ತೆ ನಮಗೆ.
ಹ್ಞೂ. ಹೌದು.
ಸ್ಯಾಟರ್ಡೇ ಆಗೋಷ್ಟರಲ್ಲಿ ಅಕ್ಕಿ ಇರಲ್ಲ, ಗೋಧಿ ಇರಲ್ಲ ನಮಗೆ ಚಪಾತಿ ಮಾಡೋಕ್ಕೆ ಎಲ್ಲ.
ಹ್ಞೂ.
ಸೊ ಕಮ್ಮಿ ಯೂಸ್ ಮಾಡ್ಕೊಂಬರ್ಬೇಕಾಗತ್ತೆ. ಆಯಿಲು ಅಷ್ಟೇ, ತುಂಬ ಬರೀ ಏನೋ ತೋರಿಸ್ಬಿಟ್ಟು ಹಿಂಗೆ ಚಪಾತಿಗೆ ತೋರಿಸ್ಬಿಟ್ಟು ಹಿಂಗೆ ಇಡ್ತಾ ಇದ್ದಿದ್ದು ಅಷ್ಟೇ. ಆಯಿಲ್ ಖಾಲಿ ಆದಾಗ ಎಲ್ಲ ಇರೋ ಟೈಮಲ್ಲಿ ಚೆನ್ನಾಗಿ ಹಾಕ್ತಾ ಇದ್ವಿ ಆಯಿಲು. ಯಾವಾಗ ಕಮ್ಮಿ ಆಗ್ತಾ ಇರುತ್ತೆ ಅವಾಗ ಸುಮ್ಮನೆ ಹಿಂಗೆ ತೋರಿಸ್ಬಿಟ್ಟು ಇಡೋದು, ತೋರಿಸ್ಬಿಟ್ಟು ಇಡೋದು ಅಷ್ಟೇ ಆಗ್ತಾಯಿತ್ತು ನಮ್ಮದು.
Yeah.
So ಅದು ಬಿಟ್ಟರೆ ರಾತ್ರಿ ಕಿಚನ್ ಡಿಪಾರ್ಟ್ಮೆಂಟ್ ನನಗೆ ಒಂದು ತನಿಷಾ ಅವ್ರು ವಾಪಸ್ ಬಂದಾಮೇಲೆ ಸಿಕ್ಕಿದ್ದು ನನಗೆ ಪ್ರಾಪರ್ ಡಿಪಾರ್ಟ್ಮೆಂಟು.
ಹ್ಮ್.
ನಾನು ಅವಾಗ ಹೇಳ್ಬಿಟ್ಟಿದ್ದೆ ನಾನು ಎಲ್ಲರಿಗೂ, ನನ್ನ ಡಿಪಾರ್ಟ್ಮೆಂಟಲ್ಲಿ ನನಗೆ ಯಾರೂ ಹೆಲ್ಪರ್ ಬೇಡ, ನನಗೆ ಲೈಕ್ ಒಂದಿಬ್ಬರು Cutting ಮಾಡೋರಿದ್ರೆ ಸಾಕು, ಇಲ್ಲ ಮಸಾಲ ಮಾಡೋರಿದ್ರೆ ಸಾಕು, ಅನ್ನ ಮಾಡೋರಿಲ್ಲ ಚಪಾತಿ ಮಾಡೋರಿದ್ರೆ ಸಾಕು.
Yeah. ಹ್ಮ್. ಹ್ಮ್.
ಸೊ ಅದು ಬಿಟ್ಟರೆ ನನಗೆ ಯಾರೂ ಹೆಲ್ಪರ್ ಬೇಡ, ಇಲ್ಲ ತುಂಬ ಕನ್ಫ್ಯೂಷನ್ ಆಗುತ್ತೆ ನನಗೆ ಅಡುಗೆ ಮಾಡಬೇಕಾದ್ರೆ ಅಂತ.
ಹ್ಮ್.
ಸೊ ಆ ಟೈಮಲ್ಲಿ ಯಾರೂ ಇರಲಿಲ್ಲ. ಸೊ ವಿನಯ್ ಅವರು, ಮೈಕಲ್ ಅವರು ನನಗೆ ಸೊಪ್ಪು ಬಿಡಿಸೋದ್ರಲ್ಲೆಲ್ಲ ಹೆಲ್ಪ್ ಮಾಡೋರು.
<laughs>
ಸೊ ನಮ್ರತಾ ಅವ್ರು ಚಪಾತಿ ಮಾಡ್ತಿರೋರು. ಆ್ಯಂಡ್ ತುಂಬ ಬೇಗ ಮಾಡ್ಬಿಡ್ತಿದ್ವಿ.
ಹ್ಮ್.
ಆ್ಯಂಡ್ ಬೇಗ ಮಾಡ್ಬಿಟ್ಟು ರಾತ್ರಿ ಎಲ್ಲ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮಲ್ಗೋಕೆ ಹೋಗ್ತಾ ಇದ್ವಿ.
ಹ್ಮ್. ಯಾ.